ಅದೇನೆ ಅವ್ರ ದೊಡ್ಡಮ್ಮನೂ ಹೊರಗೆ ಕಳ್ಸಾಳೆ ಪಾಪ. ಹ್ಞೂ ನಮ್ಮ ಮನೆಯಾಗಿರ್ಬೇಡ ನಡಿ ಆಸಿಕೆ ಅಂತೇಳಿ ಬ್ಯಾಗ್ ತೆಗ್ದು ಅವ್ರ ದೊಡ್ಡಮ್ಮ ಅಲೇನೆ ಹೊರಕ್ಕೆ ಎಸ್ತವಳೆ. ಹ್ಞೂ ಅಲ್ಲೇ ಬ್ಯಾಗ್ ಹಿಡ್ಕೊಂಡು ಅಲ್ಲೂ ಇಲ್ಲೂ ಓಡಾಡ್ತಾಳೆ ಕಣಪ್ಪ.
ಓಡಾಡಲಿ ಬಿಡಮ್ಮ, ನಮ್ಮ ಮನೆ ಬಾಗ್ಲಿಗೆ ಬಂದಾಗ ಅವಾಗ ಹೇಳೋಣ. ಹಾಂ, ಅಷ್ಟು ಎಷ್ಟು ದಿನ ಅಂತ ಹೇಳಿ ಹಂಗೆ ಓಡಾಡ್ಕೊಂಡಿರ್ತಾಳೆ ನೋಡೋಣ. ಅಷ್ಟೊಂದೆಲ್ಲ ಇದನ್ನು ಮಾಡ್ತಾ ಇದ್ದಾಳಲ್ಲ, ಹಾಂ, ನಮ್ಮ ಮರ್ಯಾದೆ ತೆಗಿತಾಳವಳು. ಹ್ಞೂ, ಊರಾಗೆಲ್ಲ ಎಲ್ಲರು ಕೊಟ್ಟು ಇವಾಗ ಹಂಗೆ ಮಾಡ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ, ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತ ಇಲ್ಲದೆಲ್ಲ ಹೇಳ್ಕೊಂಡು ಓಡಾಡ್ತಾಳೆ. ಅವ್ರ ದೊಡ್ಡಮ್ಮನ ಮಾತು ಕೇಳ್ಕೊಂಡು ಹೋಗಿ ಅವ್ರ ಮನೆಯಾಗ ಇದ್ಲು, ಈಗ ನೋಡು ಹೆಂಗಾಯ್ತು ಅಂತ. ಹ್ಞೂ, ಸುಮ್ಮನಿರು, ಅವ್ರವ್ರಿಗೇನೆ ಸರಿಯಾಗಿ ಆಗುತ್ತಿಲ್ಲ. ಮನೆ ಬಾಗ್ಲಿಗೆ ಬಂದಾಗ ಮಾತಾಡೋಣ ನಾವು. ನಮ್ಮ ಮರ್ಯಾದೆ ತೆಗಿಬೇಕು ಅಂತ ಮಾಡಿದ್ಯಾ ನೀನು ಅಂತ.
ಆಗೆಲ್ಲನ ಅವ್ನು ಒಳ್ಳೆನಲ್ಲ, ಅವ್ನು ಯಾಕಾದ್ರೂ ಮದುವೆ ಆದ್ನೋ ಏನೋ ಅಂತೇಳಿ ಎಲ್ಲಾರು ಕೊಟ್ಟು ಹೇಳ್ಕೊಂಡು ಅವ್ರ ಅಪ್ಪಯ್ಯರ ಮನೆ ಬಾಗ್ಲಿಗೆ ಹೋಗಿತ್ತಂತೆ. ಹ್ಞೂ ನೆಮ್ಮ ಬತ್ತೀನಿ ಅಂತೇಳಿ, ಯಮ್ಮ ಇಲ್ಲಿರ್ತೀನಿ ನಿಮ್ಮ ಮನೆ ಬಾಗ್ಲಾಗೆ, ಇಲ್ಲೇ ಉಂಟ್ಕೊಂಡು ಇಲ್ಲೇ ಇರ್ತೀನಿ ಅಂತೇಳಿ ಹೋಗಿತ್ತಂತೆ. ನೋಡು ನಮ್ಮ ಮರ್ಯಾದೆ ತೆಗಿತೈತಿ ಆ ಪಿಳ್ಳೆ. ಹ್ಞೂ ಅದೆಂಥದ್ದಾಗೈತೆ ಅದು. ಥೋ.
ಅವ್ರ ಮಂತಕ್ಕೆ ಹೋಗಿದ್ಲಂತೆ ಎದ್ದಾಗ, ನೇಮ ಇಲ್ಲಿರ್ತೀನಿ ಕಣಮ್ಮ, ತಪ್ಪಾಯ್ತು ಕಣಮ್ಮ ಅಂತ. ಹ್ಞೂ ಈಗ ಆ ಬೇಬಿನೂ ರಾಹುಲು ಚೆನ್ನಾಗಿರೋದು ನೋಡಿ, ಹ್ಞೂ ಈಗ ನಾನು ಚೆನ್ನಾಗಿರ್ತಿದ್ದೆ ನೋಡು, ನಾನು ಎಂಥ ಕೆಲಸ ಮಾಡ್ಕೊಂಡೆ, ಸುಮ್ಮನಿದ್ರು ಇರ್ಬೋದಾಗಿತ್ತು, ನಾನು ಯಾಕನ ಮದುವೆ ಆದ್ನೋ ಏನೋ ಅಂತಾಳಂತೆ. ನೋಡು ಏನು ಮಾಡಿದೀವಿ ನಾವಂತದ್ದವಳಿಗೆ? ಹಾಂ, ಏನು ನಾವೇನೇನೋ ಅವಳಿಗೆ ಏನೇನೋ ಕೆಲ್ಸಕ್ಕೆ ಕಳ್ಸಿದೀವಿ. ಈಗಳ ಪಾಪ ಬಂದರೆ ಕೆಲ್ಸಕ್ಕೆ ಹೋಗತಕ್ಕ ಬಿಡಬಾರ್ದವಳು. ಹೆಂಗೂ ನಮ್ಮ ಮರ್ಯಾದೆ ತೆಗ್ದವಳೆ, ಕೆಲ್ಸಕ್ಕೆ ಹೋಗ್ಬೇಕು ಕಣಮ್ಮ ನೀನು, ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂತಂದ್ರೆ ನಮ್ಮ ಮನೆಯಕ್ಕೆ ಬರಲೇ ಬೇಡ ಅಂತ ಹೇಳ್ಬಿಡು, ಮನೆಯಕ್ಕೆ ಬಿಡ್ಕಂಬ್ಲೇ ಬೇಡ. ಅದೇನು ಮಾಡ್ತಾಳೆ ಮಾಡಲಿ, ಅದೇನೇನು ಮಾಡ್ಬೇಕು ಅಂತ ಇದ್ದಾಳೆ. ನಾವು ಯಾರು ಬಿಡ್ಕಮಲ್ಲ, ಯಾರು ಅವ್ರಪ್ಪ ಯಾರೋ ಅಮ್ಮ ಅವ್ರ ಅತ್ತೆರಾಗಲಿ ಯಾರು ಬಿಡ್ಕಮಲ್ಲ. ಯಾರು ಅವಳ ಅಲೆನೆ ನೋಡ್ಕೊಬಿಟ್ಟಾರಲ್ಲ, ಯಾರು ಹತ್ರಕ್ಕೆ ಬಿಡ್ಕಮಲ್ಲ. ಇಲ್ಲಿ ಬಂದೇ ಬರ್ತಾಳೆ, ಕೆಲ್ಸಕ್ಕೆ ಕಳಿಸ್ಬೇಕು. ಹೆಂಗೂ ನಿಷ್ಠೂರ ಮಾಡಿದಾಳೆ, ಕೆಲ್ಸಕ್ಕೆ ಹೋಗಿ ದುಡ್ಕೊಂಬರ್ಲೇಳು, ಹ್ಞೂ ದುಡ್ದು ಹಾಕ್ಲೇಳು ಅಷ್ಟೇನೆ. ನಮ್ಮ ಕೈಲಿ ದುಡಿಯೋಕ್ಕಾಗಲ್ಲ, ದುಡಿಯೋಕ್ಕಾಗಲ್ಲ ನಮ್ಮ ಕೈಲಿ, ನಮ್ಮ ಮರ್ಯಾದೆ ತೆಗ್ದಲ್ಲ ಊರಾಗೆಲ್ಲ, ದುಡಿಯಂಗಿದ್ರೆ ಬಾ ನಮ್ಮ ಮನೆಗೆ ಅದನ್ನು ಕೆಲ್ಸಕ್ಕೆ ಹೋಗು ಅಂತ ಹೇಳ್ಬೇಕು ಅಷ್ಟೇ. ಮನೆಯಾಗ ಬಿಡ್ಕೊಂಡ್ಮೇಲೆ ಹೇಳ್ದಂಗೆ ಕೇಳ್ಕೊಂಡು ಇರಬೇಕು. ನಮ್ಮ ಮನೆಯಾಗ ಇಲ್ಲದ ಸಲ್ಲದೆಲ್ಲ ನೀನು ಜಗಳ ಮಾಡೋದಾಗ್ಲಿ ಇಲ್ಲದೆಲ್ಲ ಮಾತಾಡೋದಾಗ್ಲಿ ಎಲ್ಲ ಮಾಡಿದಿ ಅಂದ್ರೆ ಸರಿಯಾಗೋದಿಲ್ಲ, ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ಬೇಕು ಅಂತ.
ಹಂಗೆ ಹೇಳೋದು ಬರಲಿ. ಹಾಂ, ಬಂದಮೇಲೆ ಏನು ಹೇಳ್ಬೇಕು ಅಂಬೋದು ಚೆನ್ನಾಗಿ ಗೊತ್ತೈತೆ. ನಾನೆಲ್ಲ ಮಾತಾಡ್ತೀನಿ ಬಿಡಮ್ಮ, ನೀನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ನಾನೆಲ್ಲ ಮಾತಾಡ್ತೀನಿ. ಬಂದರೆ ಕೆಲ್ಸಕ್ಕೆ ಹೋಗ್ಬೇಕು ನೀನು, ಇಲ್ಲ ಮರ್ಯಾದೆ ತೆಗ್ದಿದ್ಯಾ ಊರಾಗೆಲ್ಲನ ಅಂತೇಳಿ ಗಲಾಟೆ ಮಾಡ್ತೀನಿ, ಬಿಡಲ್ಲ.
ಹೇಳಿರಪ್ಪ ಉಂಡ್ರಿ ವಾಡ್ ತುಂಬಾನ ಉಂಡು ಸುಮ್ಮನೆ ಮನೆ ಕೇಳ್ರಿ, ಯಾವ ಬಗ್ಗೆನೂ ತಲೆ ಕೆಡಿಸ್ಕೊಬೇಡ್ರಿ. ಬರೀ ಮರ್ಯಾದೆ ತೆಗ್ದು ಹೋಗಕ್ಕೆ ಬರ್ತಾರಲ್ಲ ಒಡೆಯರು, ಎಲ್ಲ ಮನೆ ಬಾಕ್ಲುಗಳಾಕಿ ಬರೀ ನಮ್ಮ ಮರ್ಯಾದೆ ತೆಗ್ದು ಹೋಗಕ್ಕೆ ಬರ್ತಾರೆ ಥೂ ಅಂತಾರೆ, ಬಿಡ್ಕೋಬಾರ್ದು.
ಮುಂಚೆಗೆ ಯೋಚನೆ ಮಾಡಬೇಕಾಗಿತ್ತು, ಏನು ಮಾಡೋದು, ಆಗೋಗ್ಬಿಟ್ಟೈತೆ ಬಾರಮ್ಮ, ಆಗೋಗಿರೋದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಂಡು.
ಏನಂತಾರೋ ಏನೋ ಇವ್ರು, ಹೆಂಗ ಒಂದು ಮಾತು ಹೇಳೋದಂತೆ ಹೇಳ್ತೀನಿ. ದೊಡ್ಡಪ್ಪ ದೊಡ್ಡಮ್ಮ ದೊಡ್ಡವರಾಗಿ ನೀವೇ ಹೇಳ್ರಿ, ನೀವು ಮಾತಾಡ್ಸಿದ್ರೆ ಅಪ್ಪ ಅಮ್ಮನೂ ಮಾತಾಡಿಸ್ತಾರೆ ಅಂತೇಳಿ ಇವ್ರನ್ನೇ ಕೇಳ್ತೀನಿ. ಇವ್ರು ಬೇಜಾರಾಗ್ತಾರಂತಲೇ ಅಪ್ಪ ಅಮ್ಮನೂ ಮಾತಾಡ್ಸಲ್ಲ. ದೊಡಮ್ಮ ದೊಡಪ್ಪ ದೊಡಪ್ಪ ದೊಡಮ್ಮ.
ಇವಳ್ಯಾಕಮ್ಮ ನಮ್ಮ ಮನೆ ಬಾಗ್ಲಿಗೆ ಬಂದವಳೆ, ಆಚೆ ಕಳ್ಸಮ್ಮ.
ನಾವು ಯಾಕಪ್ಪ ಏಳು ಬಾ ಅಂತ ಕರಿಯೋಣ, ಯಾಕ ಬಂದವಳೆ? ಏಯ್, ಯಾಕೆ ನಮ್ಮನೆ ಬಾಗ್ಲಿಗೆ ಬಂದಿದ್ಯಾ? ನಡಿ ಸುಮ್ಮನೆ. ನೀನು ಬಂದಿರೋದು ನೋಡಿ ನಮಗೆಲ್ಲ ತೊಂದರೆ ಮಾಡಬೇಡ ನೀನು.
ಬಾ, ಹಸಿಕ್ ಹೋಗು ಅಂತ ಹೇಳು. ಒಳ್ಳೆ ಮಾತನಾಗೆ ಹೇಳ್ತಾ ಇದ್ದೀನಿ, ಹಸಿಕ್ ಹೋಗು ಅನ್ನು. ಇಲ್ಲೆಲ್ಲ ನಮ್ಮ ಮರ್ಯಾದೆ ತೆಗೆದೋಗಿ ಇನ್ನು ಯಾವ ಮಕ್ಕ ಇಕ್ಕಂಡು ಮನೆ ಬಾಗ್ಲಿಗೆ ಬಂದಿದ್ದಾಳೆ ಕೇಳು.
ಅಲ್ಲ ದೊಡಪ್ಪ ದೊಡಮ್ಮ, ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಾಗಿತ್ತು, ಅದಕ್ಕೆ ಬಂದೆ. ಪ್ಲೀಸ್ ನನ್ನ ಬೈಬೇಡಿ. ಇವಾಗ ಇವಾಗ ನಾನು ಎಂಥ ಪರಿಸ್ಥಿತಿಗಿದ್ದೀನಿ ಅಂತಂದರೆ, ನಾನು ಮಾಡಿರೋ ತಪ್ಪಿಗೆ ನಾನು ಅನುಭವಿಸ್ತಾ ಇದ್ದೀನಿ. ನಾನು ಹಂಗೆ ಮಾಡಬಾರ್ದಾಗಿತ್ತು. ಇವತ್ತು ನಾನಂಥ ಕೆಲಸ ಮಾಡಿಕೊಂಡು ತುಂಬ ಅನುಭವಿಸ್ತಾ ಇದ್ದೀನಿ. ನಿಮ್ಮ ಮಾತು ಕೇಳಬೇಕಾಗಿತ್ತು, ನಿಮ್ಮ ಮಾತು ಕೇಳಿದರೆ ನಾನು ಚೆನ್ನಾಗಿರ್ತಿದ್ದೆ ಅಂತ ಅನ್ನಿಸ್ತಾ ಐತೆ. ಅವತ್ತು ಮಾತ್ರ ಯಾರೂ ಬೇಕಾಗಿರಲಿಲ್ಲ, ಇವತ್ತು ಬೇಕಾಗವ್ರೆ. ಹ್ಞೂ ಅವತ್ತು ನಾವೆಲ್ಲ ಬಂದು ಕೇಳ್ಕೊಂಡ್ವಲ್ಲೇ ನಿನ್ನ, ಎಷ್ಟು ನಾವೆಲ್ಲರೂ ಹೇಳಿದ್ರು ನಮ್ಮ ಮಾತಿಗೆ ಬೆಲೆ ಕೊಟ್ಟೆ ನೀನು. ನಮ್ಮ ಮಾತಿಗೆ ಬೆಲೆ ಕೊಡಲಿಲ್ಲ ಅಂದಮೇಲೆ ಹೋಗು, ಬರಬೇಡ ಇಲ್ಲಿ. ನಮ್ಮನ್ನಾತು, ನನ್ನ ನಮ್ಮ ಹುಡುಗನಾತು, ನನ್ನ ಗಂಡನಾತು, ಯಾರನ್ನಾತು ಮಾತಾಡ್ಸಿದಿ ಅಂದ್ರೆ ಸರಿ ಹೋಗೋದಿಲ್ಲ. ನಿಂದೆಷ್ಟಾಯ್ತಾ ಅಷ್ಟು ನೋಡ್ಕೊಂಡು ನಿನ್ನ ಪಾಡಿಗೆ ನೀನು ಹೋಗು. ನಿನ್ನೇನು ಯಾರಿಗಾನ ಮರ್ಯಾದೆ ಮರ್ಯಾದೆ ಕೊಟ್ಟೆ ಅಷ್ಟೊಂದು ಜನ ಹೇಳಿದ್ರು ಈಗ ಬಂದವಳು.
ವೈಭವ್ನ ಮದುವೆ ಆಗೋದಕ್ಕೆ ತುಂಬ ಅದೃಷ್ಟ ಮಾಡಿರಬೇಕು. ಅದು ಬಿಟ್ಬಿಟ್ಟು ಎಂಥ ಕೆಲಸ ಮಾಡ್ಕೊಂಡೆ ನೀನು? ಹೋಗು, ಇನ್ನು ಯಾವ ಮಕ್ಕ ಇಟ್ಕೊಂಡು ಇಲ್ಲಿ ದೊಡ್ಡಪ್ಪ ದೊಡ್ಡಮ್ಮ ಅಂತ ಮಾತಾಡ್ಸಕ್ಕೆ ಬಂದಿದೀಯ? ಎಲ್ಲನ ಹಾಳು ಮಾಡ್ಕೊಂಡ್ಮೇಲೆ ಇನ್ನೇನಕ್ಕೆ?
ಅಲ್ಲ, ನೀವು ಹೇಳಿದ್ರೆ ಅಪ್ಪ ಅಮ್ಮ ಯಾಕೆ ಕೇಳ್ತಾರೆ? ನಾನು ಹಿಂಗೆ ಮಾಡಿ ಮಾಡಬಾರ್ದಾಗಿತ್ತು, ಹಿಂಗೆ ಮಾಡಿಬಿಟ್ಟೆ, ನಿಜವಾಗ್ಲೂ ತುಂಬ ಬೇಜಾರಾಗ್ತೈತೆ. ನಿಮ್ಮ ಮಾತು ಕೇಳಬೇಕಾಗಿತ್ತು, ನೀವು ಹೇಳಿರೋ ಮಾತು ಅಂತೇಳಿ ಈಗ ಅನ್ನಿಸ್ತೈತೆ. ಈಗ ಒಂಥರ ನನ್ನ ಮನ್ಸಿಗೆ ತುಂಬ ಬೇಜಾರಾಗೈತೆ ದೊಡ್ಡಪ್ಪ. ದೊಡ್ಡಪ್ಪ ಪ್ಲೀಸ್ ದೊಡ್ಡಪ್ಪ, ಅಪ್ಪ ಅಮ್ಮನಿಗೆ ಹೇಳು. ಇವಾಗ ನಾನು ಜಗಳ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ. ನನಗೆ ಅಲ್ಲಿಗೆ ಹೋಗೋದಕ್ಕೆ ಇಷ್ಟ ಇಲ್ಲ. ನಮ್ಮ ಅತ್ತೆನೂ ಒಳ್ಳೆಯವಳಲ್ಲ, ನಾನು ರಘು ಅಣ್ಣ ಇದ್ದಾನಲ್ಲ ರವಿ, ಅವನು ಒಳ್ಳೇನಲ್ಲ, ಅವ್ರು ಯಾರೂ ಒಳ್ಳೆಯವರಲ್ಲ. ನನಗೆ ಅವರೆಲ್ಲ ಅಡ್ಜಸ್ಟೇ ಆಗ್ತಾಯಿಲ್ಲ. ನನಗೆ ತುಂಬ ಬೇಜಾರಾಯಿತು, ಅದಕ್ಕೆ ಮನೆ ಬಿಟ್ಟು ಬಂದಿದ್ದೀನಿ ದೊಡಮ್ಮ. ಪ್ಲೀಸ್ ದೊಡಮ್ಮ, ಅಪ್ಪ ಅಮ್ಮನಿಗೆ ಹೇಳ್ರಿ, ಸ್ವಲ್ಪ ದಿನ ಅಲ್ಲಿ ಇರ್ತೀನಿ, ನನ್ನ ಜೀವನ ಎಲ್ಲ ಸರಿ ಹೋಗೋವರೆಗೂ.
ಒಮ್ಮೆ ಬಂದರೆ ಏನಿಲ್ಲ ನಿನಗೆ, ಕ್ಯಾಕ್ ಕ್ಯಾಕ್ರಸ್ ಮಕ್ಕು ಹೋಗುತ್ತೆ ಬಿಡುತ್ತೆ. ಸುಮ್ಮನೆ ಹೋಗೋದು ಕಲಿ ಇಲ್ಲಿಂದನ. ಇಲ್ಲಿ ಮಾತಾಡಬೇಡ ನೀನು, ಮಾತಾಡಿದಿ ಅಂದ್ರೆ ಸರಿ ಆಗೋದಿಲ್ಲ. ನಾವು ಹೇಳ್ತಿಲ್ವೇ ನಿನ್ನಂತ ನಾವು ಯಾರು ಕ್ಷಮಿಸಲ್ಲ. ಅವತ್ತು ಎಲ್ಲರೂ ಹೇಳಿದ್ರು, ನಿನ್ನ ಮಾತಿಗೆ ಬೆಲೆ ಕೊಟ್ಟೆ. ನಾವೆಲ್ಲ ಬಂದು ಹೇಳಿದ್ವಿ, ಇರೋಳ ಒಬ್ಳಮ್ಮ ನಮ್ಮ ಗಿರ್ಜಿ ಮಗನ ಮದುವೆ ಆಗು ಮದುವೆ ಆಗು ಅಂತ ಹೇಳಿ ಎಷ್ಟು ಕೇಳ್ಕೊಂಡ್ವಿ ನಾವೆಲ್ಲನ. ಎಷ್ಟು ಕೇಳ್ಕೊಂಡ್ರು ಇಲ್ಲ, ನಾನು ಇಷ್ಟಪಟ್ಟಿರೋ ಹುಡುಗನೇ ನಾನು ಮದುವೆ ಆಗೋದು, ನಾನು ತುಂಬ ಇಷ್ಟಪಟ್ಟಿದ್ದೀನಿ ಅಂತ ಹೇಳಿ ಏನು ಅಷ್ಟೊಂದು ಹಠ ಮಾಡ್ತಿದ್ದೆ. ಮತ್ತು ನೀನಾಗಿ ನೀನು ಹೋಗಿ ಆಗಿದೀಯ ಅಂದಮೇಲೆ ನೀನು ಏನು ಬಂದ್ರೂ ನೀನು ಅನುಭವಿಸ್ಕೊಂಡು ಅಲ್ಲೇ ಇರಬೇಕು. ಇಲ್ಲೆಲ್ಲ ನಮಗೆ ಬಂದು ಹೇಳ್ಬೇಡ, ಅವ್ರಿಗೂ ನಮಗೂ ಆಗಿ ಬರೋದಿಲ್ಲ. ಅವ್ರಿಗೂ ನಮಗೂ ಭಾಳ ದಿನ ನಾವು ಮಾತಾಡ್ಸೋದಕ್ಕೂ ಮಾತಾಡ್ಸೋಕ್ಕೂ ಹೋಗಲ್ಲ ಅವ್ರನ್ನ. ನಾವು ಅಲ್ಲೇ ಯಾವಾಗಲೂ ಬಿಟ್ಟಾಕ್ಬಿಟ್ಟಿದ್ದೀವಿ. ಹೋಗು, ನಮ್ಮ ಫ್ಯಾಮಿಲಿಯಿಂದ ನಿನ್ನ ಡಿಲೀಟ್ ಮಾಡಿದ್ದಾಗೈತೆ.
ಅಲ್ಲ ದೊಡಪ್ಪ ಪ್ಲೀಸ್ ದೊಡಪ್ಪ, ಏನೋ ಆಗೋದಾಯ್ತು, ಇದೊಂದು ಸತಿ ಕ್ಷಮಿಸ್ಬಿಡಿ ದೊಡಪ್ಪ, ಪ್ಲೀಸ್ ದೊಡಪ್ಪ, ಇದೊಂದು ಸತಿ ಕ್ಷಮಿಸ್ಬಿಡಿ. ಅಣ್ಣ ನೀನಾದರೂ ಹೇಳೋ.
ಏಯ್, ನಾನೇನು ಹೇಳೋದು, ಹೋಗು. ನೀನು ಸ್ವಲ್ಪ ಯೋಚನೆ ಮಾಡಬೇಕಾಗಿತ್ತು. ಯೋಚನೆ ಮಾಡ್ದಲೆ ಅಂತ ಕೆಲಸ ಮಾಡ್ಕೊಂಡು ಈಗ ಬಂದಿದೆಯಲ್ಲ. ವೈಭವ್ ಎಂಥ ಒಳ್ಳೆ ಹುಡುಗ, ನಾನು ಎಷ್ಟು ಹೇಳ್ದೆ ತುಂಬ ಒಳ್ಳೆಯವನು ಕಣಮ್ಮ ಅಂತೇಳಿ. ನಾನು ಅವನು ಯಾವಾಗಲೂ ಜೊತೆಗಿರ್ತೀವಿ, ತುಂಬ ಒಳ್ಳೆಯವನು ಆಗು ಆಗು ಅಂತ ಬಿಡು. ಹೆಂಗೋ ಬೇಬಿ ಒಳ್ಳೆ ಹುಡುಗಿ ಸಿಕ್ಕಿದ್ಲು. ಹ್ಞೂ ನಿನ್ನಂಥವಳು ಸಿಕ್ಕಿದ್ರೆ ಸುಮ್ಮನೆ ಅವನ ಜೀವನನೂ ಹಾಳಾಗೋದು. ಇವಾಗ ಹೆಂಗೋ ಅವ್ನು ಚೆನ್ನಾಗಿದ್ದಾನೆ. ನಿನ್ನಂತ ಯಾರೂ ಕ್ಷಮಿಸಲ್ಲ, ನಮ್ಮ ಫ್ಯಾಮಿಲಿಗೆ ಯಾರೂ ಬಿಡ್ಕೊಂಬೋದು ಇಲ್ಲ. ಹೋಗಿ ಸುಮ್ಮನೆ.
ನಾನು ಅಲ್ಲಿರಲ್ಲ. ನಾನು ಅಪ್ಪ ಅಮ್ಮ ಬಿಡ್ಕೊಂಡ್ರೆ ಇಲ್ಲೇ ಇದ್ಕೊಂಡು ಸುಮ್ಮನೆ ಡೈವರ್ಸ್ ಕೊಟ್ಬಿಟ್ಟು ಸುಮ್ಮನೆ ನನ್ನ ಪಾಡಿಗೆ ನನ್ನ ಅಪ್ಪ ಅಮ್ಮ ನಾನು ನೋಡ್ಕೊಂಡಿರೋಣ ಅಂತ. ನನಗೆ ಅಲ್ಲಿಗೆ ಹೋಗೋದಕ್ಕೆ ಇಷ್ಟ ಇಲ್ಲ. ಅವನು ದುಡ್ಡು ಹಾಕಲ್ಲ, ಏನಿಲ್ಲ. ನಮ್ಮ ಅತ್ತೆನೂ ಇಲ್ಲದೆಲ್ಲ ಹೇಳ್ಕೊಡ್ತಾರೆ ಮಕ್ಕಳಿಗೆ, ಇಲ್ಲದೆಲ್ಲ ತಂದಿಕ್ಕಿ ಜಗಳ ತಂದಿಕ್ತಾರೆ. ನಮ್ಮ ಅತ್ತೆನೂ ಒಳ್ಳೆಯವರಲ್ಲ, ದುಡಿಯಲ್ಲ, ಏನಿಲ್ಲ, ನೋಡ್ಕೊಂಬೋದು ಇಲ್ಲ. ಸುಮ್ಮನೆ ಬೇಜಾರು ಮನೆಯಾಗಿರೋಕ್ಕೆ. ನನಗೆ ಹೋದಾಗಿಂದಲೂ ಏನೋ ಒಂಥರ ಅಡ್ಜಸ್ಟ್ ಮಾಡ್ಕೊಂಡು ಇರಬೇಕು ಅಂತ ಬಲವಂತದಿಂದ ಇರೋದು ಅಷ್ಟೇ ದೊಡಮ್ಮ. ಅಲ್ಲಿರೋಕೆ ಆಗ್ತಾಯಿಲ್ಲ ನನಗಂತೂ, ಇಷ್ಟನೇ ಇಲ್ಲ. ಅಲ್ಲಿ ಏನು ಮಾಡ್ಬೇಕು, ಏನು ಮಾತಾಡಬೇಕು, ಅವ್ರ ಜೊತೆ ಹೆಂಗಿರಬೇಕು ಅನ್ನೋದೇ ಗೊತ್ತಾಗಲ್ಲ. ತುಂಬ ಬೇಜಾರಾಗ್ತೈತೆ. ಅದೆಲ್ಲ ನಾನು ನಿನ್ನ ಮುಂತಾಗೆ ಯೋಚನೆ ಮಾಡ್ಬೇಕಾಯ್ತಮ್ಮ. ನೀನು ಮಾಡಿರೋ ಇದಕ್ಕೆ ನೀನು ಅನ್ಭವಿಸ್ಕೆ, ನಮಗೆಲ್ಲ ಅದೆಲ್ಲ ಹೇಳಕ್ಕೆ ಬರಬೇಡ. ನಾವು ಬಂದು ಇವಾಗ ಏನು ಬಂದು ಅವ್ರನ್ನ ಕೇಳೋಕ್ಕೂ ಆಗಲ್ಲ. ನಾವು ಕೇಳೋ ಅಂತ ಅಧಿಕಾರ ಇದ್ದಿದ್ರೆ ನಾವು ಕೇಳ್ತಿದ್ವಿ. ಹ್ಞೂ ವೈಭವನ ಮದುವೆ ಆಗಿದ್ರೆ ನಮ್ಮ ಗಿರ್ಜಮ್ಮೇನ ನಮ್ಮ ಮಾತಾಡಿದ್ರೆ ಏನೋ ಮತ್ತೆ ಇಷ್ಟಪಟ್ಟು ಮದುವೆ ಮಾಡ್ಕೊಳ್ಳಲ್ಲಮ್ಮ, ಹಾಂ ಇವತ್ತು ಯಾಕೆ ಹಿಂಗೆ ಮಾಡ್ತೀಯ ಅಂತೇಳಿ ಬಂದು ಕೇಳ್ಬೋದಾಗಿತ್ತು. ಆದರೆ ಇವತ್ತು ನೀನಾಗಿ ನೀನು ಹೋಗಿದ್ಯಾ, ನೀವೇನೇನು ಬಂದು ಮಾಡಿದ್ರೆ, ನೀವೇನು ಇದು ಮಾಡಿದ್ರೆ ಅಂತಾರೆ. ನಾವು ಯಾರ ತಗ ಅನ್ನಿಸ್ಕೊಂಬಕ್ಕೆ ತಯಾರಿಲ್ಲ, ನಾವು ಬರೋದಿಲ್ಲ, ಹೇಳೋದಿಲ್ಲ. ನಿನ್ನ ಜೀವನ ನೋಡ್ಕೊಂಡು ನಿನ್ನ ಪಾಡಿಗೆ ನೀನಿರು ಅಷ್ಟೇ. ಹ್ಞೂ ಇಲ್ಲಿ ಬಂದು ಯಾತು ಕೇಳೋದಾಗಲಿ ಹೇಳೋದಾಗಲಿ ಅದೆಲ್ಲ ಮಾಡೋಕೆ ಹೋಗ್ಬೇಡ, ನಿನ್ನ ಪಾಡಿಗೆ ನೀನಿರು. ಅಲ್ಲ, ನೀವಾದ್ರೂ ನನಗೆ ಸಹಾಯ ಮಾಡ್ತೀರಾ, ನೀವಾದರೂ ನನ್ನ ಸಪೋರ್ಟಿಗೆ ಬರ್ತೀರಾ. ನೀವು ನೀವು ದೊಡ್ಡವರಲ್ಲ, ನೀವೊಬ್ಬರು ಒಪ್ಕೊಂಡ್ರೆ ಗಿರ್ಜಿಂಬೆ ಅತ್ತೆ ಎಲ್ಲನ ಚಿಕ್ಕಪ್ಪ, ಅಪ್ಪಯ್ಯ, ಅಮ್ಮಯ್ಯ ಎಲ್ಲರೂ ಒಪ್ಕೊಂತಾರೆ. ನಿಮ್ಮ ಮೇಲೆ ಐತೆ, ನಿಮ್ಮ ಮೇಲೆ ಡಿಪೆಂಡ್ ಆಗೈತೆ ದೊಡ್ಡಪ್ಪ. ಪ್ಲೀಸ್ ದೊಡ್ಡಪ್ಪ, ದೊಡ್ಡವರಲ್ಲ ನೀವು, ನಿಮ್ಮ ಮೇಲೆ ಡಿಪೆಂಡ್ ಆಗೈತೆ ದೊಡ್ಡಪ್ಪ.
ನಮ್ಮ ಮೇಲೆ ಏನು ಡಿಪೆಂಡ್ ಆಗಿಲ್ಲ ಕಣಮ್ಮ, ಸುಮ್ಮನೆ ಹೋಗಿ. ನಾವು ಯಾತು ಹೇಳೋಕ್ಕಲ್ಲ. ನಾವೀಗ ನಾವು ದೊಡ್ಡವರಾಗ ಅಲ್ಲೇ ಹೇಳಿದ್ವಿ, ಅವತ್ತು ದೊಡ್ಡವ್ರಂತ ನೀನು ಅವತ್ತು ಬೆಲೆ ಕೊಟ್ಟೆ, ಇವತ್ತು ಬಂದಿದ್ಯಾ ದೊಡ್ಡವರು ಅಂತ. ಅವತ್ತು ನೀನು ಬೆಲೆ ಕೊಟ್ಟಿದ್ರೆ ದೊಡ್ಡವರು ನಮ್ಮ ದೊಡ್ಡಪ್ಪ ನಮ್ಮ ದೊಡ್ಡಮ್ಮ ಅಂತ ನೀನು ಅವತ್ತು ಬೆಲೆ ಕೊಟ್ಟಿದ್ರೆ, ಇವತ್ತು ಬಂದು ನೀನು ಹಿಂಗೆ ಮಾತಾಡಿದ್ರೆ ಅದು ಹೆಂಗಮ್ಮ ಸರಿ ಹೋಗುತ್ತೆ? ಹೋಗಿ ಸುಮ್ಮನೆ ಸುಮ್ಮನೆ ಏನಕ್ಕೆ ಮಾತಾಡ್ತೀಯ? ಒಂದ್ ಸ್ವಲ್ಪ ನಿನಗೆ ಮರ್ಯಾದೆಗಿರು, ಹೋಗು. ಕಷ್ಟನೋ ಸುಖನೋ ಅನ್ಭವಿಸ್ಕೊಂಡು ನಿನ್ಗೇನು ಬರುತ್ತೋ ಅದನ್ನು ಅನ್ಭವಿಸ್ಕೊಂಡು ಇರು. ನಾವು ಯಾರೂ ಏನೂ ಹೇಳೋದಿಲ್ಲ. ನಾವು ಬಂದು ನಿಮ್ಮಪ್ಪ ನಿಮ್ಮಮ್ಮಿಗಾಗಲಿ ಯಾರಿಗೂ ಏನೂ ಹೇಳೋದಿಲ್ಲ ನಾವು.
ಇಲ್ಲಿಗೆ ಬಂದೆ ಇವರಾದರೂ ಏನಾದರೂ ಹೇಳ್ತಾರೇನೋ ದೊಡ್ಡವರು, ದೊಡ್ಡಪ್ಪ ಹೇಳಿರೋ ಮಾತು ನಡೆಯುತ್ತೆ ಅಂತೇಳಿ ಇಲ್ಲಿಗೆ ಬಂದೆ. ಆದರೆ ಇವರು ಕೇಳಲ್ಲ, ನಮ್ಮ ಅಣ್ಣನೂ ಇವನಾದ್ರೂ ಹೇಳ್ತಾನೆ ಅಂತೇಳಿ ಇಲ್ಲಿಗೆ ಬಂದೆ. ಆದರೆ ಇಲ್ಲೂ ಯಾರು ನಮ್ಮ ಮಾತು ಕೇಳ್ತಾನೆ ಇಲ್ಲ, ಯಾರು ನನಗೆ ಬೆಲೆ ಕೊಡ್ತಿಲ್ಲ, ಯಾರು ಮಾತಾಡ್ಸಲ್ಲ. ನನ್ನ ಮೇಲೆ ಎಲ್ಲರಿಗೂ ತುಂಬ ಸಿಟ್ಟೈತೆ. ಯಾರು ನಾನು ಹೇಳಿರೋ ಮಾತು ಕಿವಿಗೆ ಹಾಕೊಳ್ಳಲ್ಲ, ಯಾರು ಏನೋ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.